ಇವಾಗ ಕಪ್ಪೆ ಅರ್ಬಟ್ಟಂದ ಶಾಸನ ನೋಡಕ್ ಹೊಂಟೇವ್ ಬರ್ರಿ. ಇಲ್ಲದ ಬೋರ್ಡ್ ಹಾಕಾರಲ್ಲ, ಸ್ಟಾರ್ಟಿಂಗ್ ಎಂಟ್ರೆನ್ಸಿಗೆ ಬಂದ್ ಕೂಡಲೇ ಇರೋದೇ ಕಪ್ಪೆ ಅರ್ಬಟ್ಟನ್ ಶಾಸನ. ಸೊ ಅದನ್ನ ನೋಡ್ಕೊಂಡ್ ಬರೋಣ ನೀವು ಫಸ್ಟ್. ಇಲ್ಲಿ ಕಪ್ಪೆ ಅರ್ಬಟ್ಟನ್ ಶಾಸನ ಇದ್ದಲ್ಲಿ ಮಾತ್ರ ಕೆಟ್ಟ ಹೊಲಸ್ ರಾಡಿ ಮಾಡ್ಯಾರ. ಇಲ್ಲೊಂದೇ ಊರು ಐತಿ ಸಣ್ಣದ, ಓಣಿ ಗಿಣಿ ಎಲ್ಲ ಅದಾವ ಇಲ್ಲಿ. ಬಾಕಿ ಕಡೆ ಎಲ್ಲ ಮಸ್ತ್ ಐತಿ. ಇಲ್ಲೆಲ್ಲ ತೂ ಒಂದ್ ಕೆಟ್ಟ ಹೇತ್ ಗೀತ್ ಎಲ್ಲ ಹೊಲಸ್ ಮಾಡಿಬಿಟ್ಟಾರೆ ಶಾಸನ ಇದ್ದಲ್ಲಿ ಅಷ್ಟೇ. ಬಾಕಿ ಕಡೆ ಎಲ್ಲ ಮಸ್ತ್ ಇದೆ. ಕಪ್ಪೆ ಆರ್ಭಟನ ಶಿಲಾಶಾಸನ ಎದ್ರ ಬಗ್ಗೆ ಐತಂದ್ರೆ, ಕನ್ನಡದ ಮೊಟ್ಟ ಮೊದಲ ತ್ರಿಪದಿ ಶಾಸನ ಇದೆ. ಇದನ್ನ ಇಮ್ಮಡಿ ಪುಲಕೇಶಿ ಬಗ್ಗೆ ಬರ್ದಿರ್ತಾನ ಅದ್ರೊಳಗೆ. ಇಲ್ಲಿ ಒಂದು ಗುಡಿ ಐತ್ರಿಪ್ಪ. ಆರು ಕಪ್ಪೆ ಆರ್ಭಟನ ಶಾಸನ ನೋಡಕ್ ಬಂದಿದ್ವಿ ನಾವು. ಗುಡಿ ಸಿಕ್ಕೈತ್ ನಮಗ, ನೋಡ. ಓ ಜೈ ಹನುಮಾನ್. ಅದಕ್ಕೆ ಅಂತೇನೆ ನಮ್ಮ ಮಂಗೆ ಯಾಕೆ ಇಷ್ಟ ಅಡ್ಡಾಡತ್ತವ ಇಲ್ಲ ಅಂತೇಳಿ. ಹನುಮಪ್ಪ ಅದಾನ ಇಲ್ಲಿ. ಹನುಮಪ್ಪನ ಗುಡಿ ಐತಿ ನೋಡ್ರಿ ಇಲ್ಲಿ. ಜೈ ಹನುಮಾನ್. ಅಲ್ಲಿ ಗುಡ್ಡ ಹತ್ತಕ್ಕೂ ಮೆಟ್ಲ ಅದಾವ ನೋಡ್ರಿ ಇಲ್ಲಿ. ಬಟ್ ಅಲ್ಲಿ ಹತ್ಕೊಂತಿದ್ರೆ ಒಳ್ಳೆ ಲೇಟ್ ಆಗ್ಬಿಡ್ತೈತಿ. ಮನೆಗೆ ಮುಟ್ಟದ ಇವತ್ತು ಹೋಗ್ಬೇಕು ಒಳ್ಳೆ ಮನೆಗೆ. ಅದಕ್ಕೆ ಸೊ ಎಷ್ಟಾಗ್ತೈತೆ ಅಷ್ಟಷ್ಟೇ ನೋಡ್ಕೊಂಡು. ಇಲ್ಲಿ ಮೋಸ್ಟ್ಲಿ ಇಲ್ಲಿ ಪೂಜಾರಿ ಗೀಜಾರಿಗಳಿಗೆ ಜಳಕ ಮಾಡಕ್ ಇರ್ಬೇಕಿದೆ. ಇರ್ಬೇಕಿದೆ. ಈ ಕಡೆ ಏನಿಲ್ಲ. ಮ್ಯಾಗಿಂದು ಒಂದು ನೋಡ್ಕೊಂಡ ಬಂದ್ಬಿಡೋಣ ಅಂತ ಹೇಳಿ ಒಂದು ಹತ್ತುವಂತ ಸಾಹಸ ಹಾಕೊಂಡು ಹೊಂಟೇವ್ ನೋಡ್ರಿ ಇಲ್ಲಿ ಮ್ಯಾಗ. ಹಂಗ ಇಲ್ಲೇ ಕಾಲ್ದಾರಿ ಅದ. ದೂಕ ಕಾಲ್ದಾರಿ ಒಳಗೆ ಮುಂದೆ ಹೋದ್ರೆ ಏನು ಸಿಗ್ತೈತಿ ನೋಡೋಣ. ಮೆಟ್ಲ ಅಂತೂ ಮುಗಿದ್ವು, ಕಲ್ಲಿಗಿಲ್ಲ ಅದಾವು. ಕಲ್ಲಿನ ಮೇಲೆ ಹತ್ಕೊಂಡು ಹೊಂಟೇವಿ. ಏನು ಸಿಗ್ಲಿಲ್ಲ ಅಂದ್ರೆ ವ್ಯೂ ಮಾತ್ರ ಸಿಗ್ತೈತಿ ಅಷ್ಟು ಮ್ಯಾಲ ಹೋದ್ರೆ. ಅದು ಮಾತ್ರ ಪಕ್ಕ. ಅದ ನಂಬಿಕೆ ಮೇಲೆ ಹೋಗೋದ. ಇಮ್ಮಡಿ ಪುಲಿಕೇಶಿಯ ಸಾಮ್ರಾಜ್ಯ. ಇವು ಏನಪ್ಪಾ ಇವು ದೋಸ್ತ? ಏನಿವು? ಕಲ್ಲಂತ ನಮಗೂ ಗೊತ್ತೈತ್ಪಾ. ಕಲ್ಲೊಳಗ ಏನ್ ಮಾಡ್ಯಾರ ಅಂತೀವ್ರ? ಲ್ಯಾಂಡ್ ಮಾರ್ಕ್. ಏ, ಇದೇನ ನೀರಿಂದ ಏನ ಐತಿ? ಚಿನ್ನ ಗಿನ್ನ ಇಡದಿರ್ಬೇಕ್ಲೇ ಇದೆ.
ಅಬ್ಬಬ್ಬಬ್ಬ.
ಚಿನ್ನ ಸಂಗ್ರಹಾಲಯ. ಅಂದ್ರೆ ಯುದ್ಧ ಗಿದ್ದ ಆದಾಗ, ಕೋಟೆ ಅಲ್ಲ, ಯುದ್ಧ ಗಿದ್ದ ಆದಾಗ ಇಲ್ಲಿ ಬಾಂಬ್ ಗಿಂಬ್ ಬಿಡ್ತಿದ್ರು ಕಾಣತೈತಿ. ಒಂದ್ ಹೊಡೆದ ಬಿಟ್ರೆ ತಡಿ, ಇಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿತ್ತು.
ಇಲ್ಲಿ ಯುದ್ಧ ಗಿದ್ದ ಆದಾಗ ಬಾಂಬ್ ಗಿಂಬ್ ಅವು ಇವು ಇಟ್ಕೊಳಕ ಮಾಡ್ಯಾರ ನೋಡ್ರಿ ಇವ್ನ. ಇಲ್ಲಿ ನೋಡ್ರಿ, ಇಲ್ಲಿ ಇವು ಬಂಕರ್ಸ್ ಮ್ಯಾಗೆಲ್ಲ ಮ್ಯಾಗ ಹತ್ತಾಕ ಇವು ಕಲ್ಲು ಮಾಡ್ಯಾರ ಇಲ್ಲೆಲ್ಲ. ಇವು ಒಂದೇ ಕಲ್ಲ ಇಷ್ಟ್ ಮ್ಯಾಗ ಐತಿ ಇಲ್ಲಿಗಿಂತ, ಅಂದ್ರ ನನ್ ತಲಿಗ್ ಬರ್ತೈತಿ. ಅಂದ್ರ ಅವ್ರ ಎಂತೆಂತ ಮನುಷ್ಯರ್ ಇರ್ಬಾರ್ದೆ, ಅವ್ರ ಸೈಜ್ ಎಂತವ್ರ ಇರ್ಬಾರ್ದು ಅವ್ರ ಅಂತ ವಿಚಾರ ಮಾಡ್ರಿ. ಇಮ್ಮಡಿ ಪುಲಕೇಶಿ ಅಂತ ಸೈಜ್ ಇರ್ಬಾರ್ದು ಅವ ಮನುಷ್ಯ. ಏ ತೆಗ್ನಾಗ ಹೋಗಿ ಇಲ್ಲಿ ಬಟೆ.
ಏಕ ಕಾಣಂಗ್ ಹೆಂಗ್ ಬರೀತಿದ್ರಲ್ಲಿ ಅವ್ರು?
ಹ?
ಏಕ ಕಾಣಂಗ.
ಬಾಳ್ ಕೆಟ್ಟ.
ನ್ಯಾಚುರಲ್ ಏನೇ ನೀವೇ ಡಿವೈಡ್ ಮಾಡ್ರಿ.
ಯಾರಿಗ್ ಗೊತ್ತು, ವೆಪನ್ಸ್ ಬಾಳ್ ಕೆಟ್ಟ ಇದ್ವಿನಪ್ಪ ಅವ್ರ ಕಡೆ ಕೊರ್ಯಾಗ ಗಿರ್ಯಾಕ. ನ್ಯಾಚುರಲ್ ಇದ್ರು ಇರ್ಬೋದು, ಇಲ್ದೇನೂ ಇರ್ಬೋದು, ಯಾರಿಗ್ ಗೊತ್ತಪ್ಪ. ಪ್ರಕಾಶ್ ಅವ್ರೆ, ಒಂದ್ ಸ್ವಲ್ಪ ಏನ್ರಿ ಎಕ್ಸ್ಪ್ಲೇನ್ ಮಾಡ್ತೀರಿ?
ಮಸ್ತ್ ಐತ್ರಿ ಪ್ಲೇಸ್ ನೋಡಾಕ್ ಮಾತ್ರ.
ಅದನ್ ಬಿಟ್ಟು ಅದ್ ಎಲ್ಲಾರ್ಗು ಗೊತ್ತೈತಿ, ಅದಕ್ಕೆ ಇಲ್ಲಿ ಬರ್ತಾರ. ಅದನ್ ಬಿಟ್ಟು ಬೇರೆ ಏನ್ರ ಹೇಳ್ತೀರ್ನ?
ಅದನ್ ಬಿಟ್ಟು ಬೇರೆದೇನಾದ್ರ ಸ್ವಂತ ಅನಿಸಿಕೆ ಹೇಳ್ತೀನಿ ಕೇಳ್ರಿ.
ಹಾ, ಇಲ್ಲಿಯೂ ಮೆಟ್ಲದಾವ ಅಲ್ಲಿ.
ಹಿಂಗ ತಿರ್ಗಾಡ್ಕೊಂಡು ಉಣ್ಕೊಂಡ್ ತಿನ್ಕೊಂಡ್ ಆರಾಮಿರ್ರಿ. ಏನ್ ಕಾಣ್ತಾನಲ್ಲ.
ಇದು ವಸ್ತು ಸಂಗ್ರಹಾಲಯ. ಇಲ್ಲಿ ವಿಡಿಯೋಗ್ರಫಿ, ಫೋಟೋಗ್ರಫಿ ನಿಷೇಧಿಸಲಾಗಿದೆ. ಅದಕ್ಕಾಗಿ ಇಷ್ಟು ದೂರಲಿಂದ ನಾ ಮಾಡತ್ತೀನಿ. ಇಲ್ಲೇ ನೋಡ್ಕೊಂಡ್ಬಿಟ್ರಿ. ಇದಕ್ಕೆ ಕೇವ್ಸಿಗೆ ಹೋಗಕ್ಕೆ ಇಲ್ಲೇ ಊರ್ ಒಳಗೆ ಆಶ್ ಬರ್ಬೇಕು ನೋಡ್ರಿ. ಹೊಳ್ಳಿ ಮತ್ತೆ ಎಂಟ್ರೆನ್ಸಿಗೆ ಬಂದೆ. Way to archaeological museum. ಹಿಂಗೆ ಓಣೆ ಓಣ್ಯಾಗ ಅಷ್ಟು ನಡ್ಕೊಂತ ಹೋಗ್ಬೇಕು, ಗಾಡಿ ಹೋಗಲ್ಲ. ಬೈಕ್ ಹೋಗ್ತೈತಿ, ಬಟ್ ಸುಮ್ಮನೆ ಕಿರಿಕಿರಿ, ಮಂದಿ ಅಡ್ಡಾಡ್ತಿರ್ತಾರ, ಟ್ರಾಫಿಕ್. ಮಿನಿ ಗೋಲ್ ಗುಂಬಜ್ ಐತಲ್ಲ ಇಲ್ಲೇ. ಟಿಕೆಟ್ ಸಿಸ್ಟಮ್ ಅದ ನೋಡ್ರಿ ಕೇವ್ಸ್ ನೋಡಾಕ. ಅದ ಟಿಕೆಟ್ ಕೊಡೋದು. ನೋಡ್ರಿ, ಇಲ್ಲೇ ಕೇವಿ ಮೂರ್ತಿ ಅದ. ಇಲ್ಲೇ ಬಿಡ್ಬೇಕೇನ್ ಚಪ್ಪಲ್? ಗುಡಿ ಐತೆನ ಇಲ್ಲಿ ಬಿಟ್ಟು. ಸರಿ, ಇಲ್ಲೇ ನಾವೇ ಸ್ವಲ್ಪ ಏನ?
ಇಲ್ಲಿ ನೋಡಿ, ಅದ್ ನೋಡು.
ಏನ್?
ಈ ಕಡೆಯಿಂದ ಆನೆ ಅದ. ಈ ಕಡೆಯಿಂದ ಆಕಳ.
ಹಾ, ನಂದಿ ಆಕಳ ಭಾರಿ ಐತಲ್ಲ.
ನಂದಿ ಮೇಲೆ ಅಲ್ಲಿ ನೋಡು, ಶಿವ ಪಾರ್ವತಿ.
ಹಾ, ಇಲ್ಲೇ ಐತ್ ನೋಡಪ್ಪ ಆಕ್ಚುಯಲ್ ಥಿಂಗ್. ಶಿವ ಪಾರ್ವತಿ ನಂದಿ ಮೇಲೆ ಕುಂತಾರ.
ಶಿವ.
ಇಲ್ಲಿ ಕೆಳಗ ನಂದಿ ಮಹಾರಾಜ, ಶಿವಪ್ಪ, ಪಾರ್ವತಿ ದೇವಿ, ಗಂಗಾ ಮಾತೆ. ಈ ಕೆಳಗ ಯಾರು ಅಂತ ಗೊತ್ತಾಗುವಲ್ದೆ. ಮತ್ತ ಅದರ ಮ್ಯಾಲ ಇಬ್ರು ದ್ವಾರಪಾಲಕರು ಅದಾರ. ಇದು ಶಿವಪಾರ್ವತಿನ ದೋಸ್ತ. ಕೆಳಗ್ ನಂದಿ ಮಹಾರಾಜ ಅದಾನಲ್ಲ. ಯಾವ ತರ ಅದಾವ ನೋಡ್ರಿ ಇಲ್ಲಿ, ಭಾರಿ ಅದ. ಶಿವಲಿಂಗ ಸರಿ, ಮುಖ್ಯವಾದ ಶಿವಲಿಂಗ ಇಲ್ಲಿ ಐತಿ ನೋಡ್ರಿ.
माँ का स्वरूप है, उसका शरीर से ब्लड एंड फ्लेश खींच लिया, इसलिए हड्डी हो गया। उसको इतना शिक्षा देने के बाद भी पार्वती चुप रहा नहीं। शिव जी को कहा, मैं आपका धर्म पत्नी हूँ, हम दोनों एक होगा तो हम दोनों को मिलाकर उसको पूजा करना पड़ेगा। ये
ಅಲ್ಲಿ ಮ್ಯಾಗ ಮಠ ಹತ್ತದೈತಿ. ಇಲ್ಲಿ ನೋಡ್ರಿ. ಸರಿ ಇಲ್ಲಿ. ಇಲ್ಲಿ ವರಾಹ ಅವತಾರ ಐತ್ ನೋಡ್ರಿ. ವರಾಹ ಅವತಾರ ನೋಡಿಲ್ಲಿ, ಇದು ವಿಷ್ಣುದ. ಹಿರಣ್ಯಕಶಿಪುನ್ ತಮ್ಮ ಕೊಂದಿರ್ತಾರಲ್ಲ, ಇದ ಅವತಾರ ನೋಡ್ರಿ.
ಏನಾಗ.
ಪೊಲೀಸರು. ಒಳಗಡೆ ಲಿಂಗ ಇಲ್ಲ ಅಂಡ್ ಇಲ್ಲಿ ವಿಡಿಯೋಗ್ರಫಿನೂ ಅಲೋ ಇಲ್ಲ. ಸೊ ಇಲ್ಲಿಂದ ನಾನು ತೋರಿಸ್ಬಿಡ್ತೀನಿ. ಏನು?
ಎಲ್ಲ ತನ್ಬರ್ರಿಪ್ಪ. ಇಲ್ಲಿ ಎಲ್ಲ ಕಡೆ ಸ್ಕ್ಯಾನರ್ ಹಾಕಾರ ಪ್ರತಿಯೊಂದು ಗುಡಿ ಮುಂದು. ಅಂದ್ರೆ ಅದ್ರ ಬಗ್ಗೆ ಏನು ತಿಳ್ಕೊಬೇಕಂದ್ರ ಅದನ್ನ ಸ್ಕ್ಯಾನ್ ಮಾಡಿದ್ರೆ ಸಾಕು, ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಬರುತ್ತೆ.
ಇಲ್ಲಿ ಬಂದ್ ಮಾಡ್ಯಾರ.
ಇನ್ನೊಂದು ಏನೋ ಐತಿ, ಬಟ್ ಬಂದ್ ಮಾಡ್ಯಾರ. ಒಳಗೆ ಮೆಟ್ಲ ಅದಾವು, ಇಲ್ಲೇ ಬಂದ್ ಮಾಡ್ಯಾರ. ಇದು ವಿಷ್ಣುವಿನ ನರಸಿಂಹ ಅವತಾರ.
ಆ್ಯಂಡ್ ಇದೇನೈತಲ್ಲ, ಭಾರತೀಯ ಅಪರೂಪದ ಮೂರ್ತಿಗಳೊಳಗೆ ಒಂದು ನೋಡ್ರಿ. ಯಾಕಂದ್ರೆ ನಗುತ್ತಿರುವ ನರಸಿಂಹನ ಮೂರ್ತಿ ಎಲ್ಲೂ ಇಲ್ಲ, ಇದೊಂದೇ ಇರೋದು.
ಇದು ಶಿವ ಪಾರ್ವತಿ. ಈ ಕಡೆನೂ ಶಿವ ಪಾರ್ವತಿ, ಎಲ್ಲಾ ಕಡೆನೂ ಕೆತ್ತಾರ ಸೇಮ್.
ಆ್ಯಂಡ್ ಇದೇನೈತಲ್ಲ, ಭಗವಂತ ವಿಷ್ಣು ದೇವಲೋಕವನ್ನು ಯಾವ ಥರ ಆಳ್ತಿದ್ದ, ಅಲ್ಲಿ ಯಾವ ಥರ ಆಜ್ಞೆ ಮಾಡ್ತಿದ್ದ ಅನ್ನುವಂಥದ್ದನ್ನು ತೋರಿಸುವಂಥ ಒಂದು ಮೂರ್ತಿ ಇದು.
ಇದು ವಿಷ್ಣು. ನೀರು ಇಳಿದು ಇಳಿದು ಸ್ವಲ್ಪ ಕಲ್ಲೊಳಗೆಲ್ಲ ಸ್ಮೆಲ್ ಐತಿ ಗುಡಿ ಒಳಗೆ, ಬಟ್ ಗುಡಿ ಮಾತ್ರ ಭಾರಿ ಅದಾವು. ಇಲ್ಲಿ ಬಾವುಲಿ ಹೆಂಗ್ ಜೋತ್ ಬಿದ್ದಾವ ನೋಡ್ರಿ ಇಲ್ಲಿ. ಎಲ್ಲಿ ಇಂತಿಂತ ಗುಡ್ಡದೊಳಗೆ ಕೆಳಗಡೆ ಗುಡಿ ಕೆತ್ತಾರ, ಇಡೀ ಗುಡ್ಡದಾಗ ಕೆತ್ತಾರ. ಕೆಳಗಷ್ಟ ಗುಡಿ ಮತ್ತೆ ಮ್ಯಾಲೆಲ್ಲ ಪೂರ್ತಿ ಗುಡ್ಡ. ಅಂದ್ರೆ ಯಾ ಪೂರ್ತಿ ಕಲ್ಲ ಒಂದ ಗುಡ್ಡದೊಳಗೆ ಕೆತ್ತಾರ ಅಂದ್ರೆ ಯಾ ನಮ್ನೆ ಇರಬಾರ್ದವ್ರ. ಅದು 6ನೇ ಶತಮಾನದೊಳಗೆ ಕಟ್ಟಿದಂತ ಗುಡಿ, ಇದು 21ನೇ ಶತಮಾನದ ಮಟನು ಐತಿ. ನಡಿಸಿ ಇನ್ನ ಎಷ್ಟು ವರ್ಷ ಹೋದ್ರು ಹಂಗೆ ಇರ್ತೈತೆ ಹಂಗಾರೆ.
ಇಲ್ಲೊಂದು ಗುಹೆ ಐತಿ. ಸ್ಕ್ಯಾನರ್. ಇದು ಜೈನ ಗುಹೆ.
ಇಲ್ಲಿ ಮಹಾವೀರ ಮತ್ತು 24 ತೀರ್ಥಂಕರರ ಮೂರ್ತಿಗಳನ್ನ ಕೆತ್ತ್ಯಾರ ನೋಡ್ರಿ. ಇಲ್ಲೇ ಯಾವ ತರ ಕೆತ್ತ್ಯಾರ ಎಲ್ಲ ಪೂರ್ತಿ ಸ್ಟ್ರಕ್ಚರ್ ಪ್ರತಿಯೊಂದನ್ನು ಕರೆಕ್ಟಾಗಿ ಇರ್ತಾರೆ.